ಆತ್ಮನ ಫಲ ಯಾವ್ಯಾವೆಂದರೆ ಮೊದಲನೇದಾಗಿ ಪ್ರೀತಿ, ಎರಡನೇದಾಗಿ ಸಂತೋಷ. ಈ ದಿನ ಸಾರುವಂತಹ ಸಂದೇಶದಲ್ಲಿ ಪ್ರಾಮುಖ್ಯವಾಗಿ ಸಂತೋಷವನ್ನು ದೋಚಿಕೊಳ್ಳುವಂತಹ 4 ಕಳ್ಳರನ್ನು ಹಿಡಿಯಿರಿ. ಸಂತೋಷ ದೋಚಿಕೊಳ್ಳುವ 4 ಜನ ಕಳ್ಳರನ್ನು ಹಿಡೀರಿ ಅನ್ನುವುದರ ಕುರಿತಾಗಿರುತ್ತೆ. ಪ್ರಿಯ ಸಹೋದರ ಸಹೋದರಿಯರೇ, ದಯವಿಟ್ಟು ಕೇಳ್ರಿ. ನಾವು ಸಂತೋಷದಿಂದಿರಬೇಕೆಂದು, ಸಮಾಧಾನದಿಂದಿರಬೇಕೆಂದು ದೇವರು ತನ್ನ ಮಗನಾದ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳಿಸಿದ್ದಾರೆ. ನಾವು ಮಾಡಿದ ಪಾಪಿಷ್ಟ ಕಾರ್ಯಕ್ಕಾಗಿ ನಾವು ಸಂತೋಷವನ್ನು ಕಳೆದುಕೊಂಡಿದ್ದೇವೆ. ನಾವು ಮಾಡಿರುವ ದೋಷ ಕಾರ್ಯಗಳ ನಿಮಿತ್ತ ಆನಂದವನ್ನು ಕಳೆದುಕೊಂಡಿದ್ದೇವೆ. ನಮ್ಮ ಪಾಪಗಳು ನಮಗೆ ಸಂತೋಷವಿಲ್ಲದಂತೆ ಮಾಡಿವೆ. ಹಾಗಾದರೆ ಈ ಲೋಕದಲ್ಲಿ ಯಾರು ಸಂತೋಷದಿಂದ ಜೀವಿಸಬಲ್ಲರು? ಪರಿಶುದ್ಧರಾಗಿ ಜೀವಿಸುವಂಥವರು. Who is the happiest man? Holiest man is the happiest man. ಸಂತೋಷದಿಂದ ಜೀವಿಸುವಂಥವನೇ ಪರಿಶುದ್ಧನಾಗಿ ಜೀವಿಸುತ್ತಾನೆ, ಪರಿಶುದ್ಧನಾಗಿ ಜೀವಿಸುವಂಥವನೇ ಸಂತೋಷದಿಂದ ಜೀವಿಸುತ್ತಾನೆ. ಆದರೆ ಪಾಪವು ನಮ್ಮ ಪರಿಶುದ್ಧತೆಯನ್ನು ಹಾಳು ಮಾಡುತ್ತೆ. ಪರಿಶುದ್ಧತೆ ಹಾಳಾದಾಗ ಸಂತೋಷ ದೂರವಾಗುತ್ತೆ. ಅದಕ್ಕಾಗಿಯೇ ದೇವರು ತನ್ನ ಮಗನಾದ ಯೇಸುಕ್ರಿಸ್ತನನ್ನು ಈ ಲೋಕಕ್ಕೆ ಕಳಿಸಿ ನಾವು ಮಾಡಿರುವ ಪಾಪವನ್ನೆಲ್ಲ ಕ್ಷಮಿಸಿಬಿಟ್ಟಿರುವುದಾದರೆ, ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿರುವುದರಿಂದ ನಮಗೆ ಬರಬೇಕಾದ ಶಿಕ್ಷೆಯೆಲ್ಲ ಅಳಿಸಿ ಹಾಕಲ್ಪಡುತ್ತೆ. ನಾವು ಶಿಕ್ಷೆಯಿಂದ ಬಿಡುಗಡೆ ಹೊಂದಿರುವುದರಿಂದ ನಾವು ಸಂತೋಷದಿಂದ ಜೀವಿಸಬಲ್ಲೆವು. ಇದೇ ದೇವರ ಉದ್ದೇಶವಾಗಿದೆ. ನಾವು ಸಂತೋಷದಿಂದ ಜೀವಿಸಬೇಕಾದರೆ ನಮ್ಮ ಪಾಪಗಳು ಕ್ಷಮಿಸಲ್ಪಡಬೇಕು. ನಮ್ಮ ಪಾಪಗಳು ಕ್ಷಮಿಸಲ್ಪಡಬೇಕಾದರೆ ದೇವರೇ ಈ ಧರೆಗೆ ಇಳಿದು ಬರಬೇಕು. ಹಾಗಾಗಿ ದೇವರೇ ಈ ಲೋಕಕ್ಕೆ ಇಳಿದು ಬಂದರು. ನಿಮಗೋಸ್ಕರ ನನಗೋಸ್ಕರ ಕರ್ತನಾದ ಯೇಸು ಇಳಿದು ಬಂದಿದ್ದಾರೆ. ಆತನು ಶಿಲುಬೆಯ ಮೇಲೆ ಮಾಡಿರುವ ತ್ಯಾಗದ ನಿಮಿತ್ತ ನಿಮ್ಮ ಮೇಲೆ ನಮ್ಮ ಮೇಲಿರುವಂತಹ ಪಾಪ ಶಿಕ್ಷೆ ಅಳಿಸಿ ಹಾಕಲಾಯಿತು. ಯೇಸು ಕ್ರಿಸ್ತನಲ್ಲಿರುವವರಿಗೆ ಯಾವ ಶಿಕ್ಷೆ ಇಲ್ಲ. ಈಗ ನಿಮ್ಗೆ ಯಾವ ಶಿಕ್ಷೆ ಇಲ್ಲ. ನೀವು ಮರಣ ಹೊಂದುವುದಾದರೆ ನೇರವಾಗಿ ಪರಲೋಕಕ್ಕೆ ಹೋಗ್ತೀರಿ. ಎಷ್ಟು ದೊಡ್ಡ ಆನಂದ, ಎಷ್ಟು ದೊಡ್ಡ ಸಂತೋಷ ನೋಡಿ. ಆದರೆ ನೀವು ರಕ್ಷಿಸಲ್ಪಟ್ಟಿದ್ದಾಗ್ಯೂ ಕೂಡ ನೀವು ಹೊಂದಿಕೊಂಡಿರಬೇಕಾದ ರಕ್ಷಣೆ ಆನಂದ ನಿಮ್ಮಿಂದ ದೂರ ಮಾಡುವ ಪ್ರಯತ್ನ ಸೈತಾನನು ಮಾಡ್ತಾನೆ. 4 ಜನ ಕಳ್ಳರನ್ನು ಕಳಿಸುತ್ತಾನೆ. ಈ ಕಳ್ಳರು ಬಂದು ಮಾಡುವುದೇನೆಂದರೆ ಮೊದಲು ನಿಮಗೆ ಸಂತೋಷವಿಲ್ಲದಂತೆ ಮಾಡುತ್ತಾರೆ. ಆ ರೀತಿ ನಿಮಗೆ ಸಂತೋಷವಿಲ್ಲದಂತೆ ಮಾಡುವ ಪ್ರಕ್ರಿಯೆಯಲ್ಲಿ ಮೊದಲನೇದಾಗಿ ಸೈತಾನನು ಕಳಿಸುವ ಕಳ್ಳನು ಯಾರು ಗೊತ್ತಾ? ನಿಮ್ಮಲ್ಲಿರುವ ಸಂತೋಷ ದೋಚಿಕೊಳ್ಳುವುದಕ್ಕಾಗಿ ಕಳಿಸಲ್ಪಡುವ ಕಳ್ಳ ಯಾವುದು ಗೊತ್ತಾ ಪ್ರಿಯರೇ? ಮೊದಲನೇದಾಗಿ ಅಸಂತೃಪ್ತಿ. ಮತ್ತೆ ಅಲ್ಲಿಗೆ ಬಂದೆವು. ಏನದು? ಅಸಂತೃಪ್ತಿ. ಆದಾಮ ಹವ್ವ ಏದೇನ್ ತೋಟದಲ್ಲಿದ್ದರು. ಏದೇನ್ ತೋಟ ಸಮೃದ್ಧಿಯಿಂದ ಕೂಡಿದ ತೋಟವಾಗಿತ್ತು. ಅದರಲ್ಲಿ 4 ನದಿಗಳು ಪ್ರವಹಿಸುತ್ತಾ ಇದ್ವು. ಅಂದರೆ ಅದು ಸಣ್ಣ ತೋಟವೋ? ಇಲ್ಲ ಪ್ರಿಯರೇ, ದೊಡ್ಡ ತೋಟವಾಗಿತ್ತು. ಅದು ಸುವಿಸ್ತಾರವಾದಂತಹ ಸಾವಿರಾರು ಎಕರೆಯುಳ್ಳ, ಇಲ್ಲವೇ ಅದಕ್ಕಿಂತಲೂ ದೊಡ್ಡದಾಗಿರ್ಬೋದು. 4 ನದಿಗಳಂದ್ರೆ ಸಣ್ಣ ಮಾತಂತೀರ? 4 ನದಿ ಹರಿಯುವ ಅದ್ಭುತವಾದ ತೋಟ ದೇವರು ಕೊಟ್ಟು, ಅದರಲ್ಲಿ ಸಕಲ ವಿಧವಾದ ಹಣ್ಣುಗಳನ್ನು ದೇವರು ಕೊಟ್ಟು, ಎಂಜಾಯ್, ಸಂತೋಷಿಸಿರಿ, ಆನಂದಿಸಿರಿ, ಈ ಸಮೃದ್ಧಿಯನ್ನು ಅನುಭವಿಸಿರಿ ಎಂದು ಹೇಳಿದ್ರೆ, ಅವರು ಎಷ್ಟೋ ಸಂತೋಷದಿಂದ ಸಮೃದ್ಧಿಯುಳ್ಳವರಾಗಿ ಜೀವಿಸುವಾಗ ದೇವರು ಒಂದು ಮಾತು ಹೇಳ್ತಾರೆ, ನೀವು ಎಲ್ಲಾ ಹಣ್ಣನ್ನು ತಿನ್ನಿರಿ, ಒಂದು ಹಣ್ಣನ್ನು ತಿನ್ನಬೇಡಿರಿ. ಆ ಒಂದು ಹಣ್ಣನ್ನು ತಿನ್ನಬೇಡಿರಿ. ಆ ಒಂದು ಹಣ್ಣನ್ನು ತಿಂದಿದ್ದೇ ಆದರೆ ಆಜ್ಞೆ ಅತಿಕ್ರಮಿಸುವಂತದ್ದಾಗಿದೆ, ಅದೇ ಪಾಪವಾಗಿರುತ್ತೆ. ಆ ಪಾಪ ನಿಮಗೆ ಮರಣವನ್ನು ತರುತ್ತದೆ ಎಂದು ದೇವರು ಹೇಳಿದಾಗ, ಯಾವುದನ್ನು ದೇವರು ಬೇಡ ಎಂದಿದ್ದರೋ ಅದೇನೋ ಹವ್ವಳಿಗೆ ಅನಿಸಿತ್ತು, ದೇವರು ನನಗೆ ಬಹಳ ರೆಸ್ಟ್ರಿಕ್ಟ್ ಮಾಡ್ತಿದ್ದಾರೆಂದು, ದೇವರು ಅದೇನೋ ನನಗೆ ಕಂಡೀಷನ್ಸ್ ಹಾಕ್ತಿದ್ದಾರೆಂದು, ಇದು ಮಾಡಬೇಡ ಅದು ಮಾಡಬೇಡ ಎಂದು ಕಂಡೀಷನ್ ಹಾಕ್ತಿದ್ದಾರೆ. ಯಾಕೆ ದೇವರು ಕಂಡೀಷನ್ ಹಾಕ್ತಿದ್ದಾರೆ? ಯಾಕೆ ಅದನ್ನು ತಿನ್ನಲು ನನಗೆ ಫ್ರೀಡಮ್ ಇಲ್ಲವೋ? ಅದನ್ನು ಟೇಸ್ಟ್ ಮಾಡುವ ಫ್ರೀಡಮ್ ನನಗಿಲ್ಲವೋ? ನಿಮಗೆ ಗೊತ್ತಾ ಬೈಬಲ್ನಲ್ಲಿ ಮೊಟ್ಟ ಮೊದಲ ಫ್ರೀಡಮ್ ಫೈಟರ್ ಯಾರೆಂದು? ಯಾರು ಗೊತ್ತಾ? ಹವ್ವ. ಹವ್ವ ತಾಯಿ ಫ್ರೀಡಮ್ ಫೈಟರ್ ಆಗಿದ್ದಳು. ಎದಕ್ಕಾಗಿ ಫ್ರೀಡಮ್? ತನ್ನ ಇಷ್ಟ ಮಾಡುವುದಕ್ಕಾಗಿ ಫ್ರೀಡಮ್. ತಮ್ಮಂದಿರೇ, ತಂಗಿಯಂದಿರೇ, ದಯವಿಟ್ಟು ಕೇಳ್ರಿ, ಈ ದಿನವೂ ಕೂಡ ನಮ್ಮಲ್ಲಿ ಫ್ರೀಡಮ್ ಫೈಟರ್ಸ್ ಇದ್ದಾರೆ. ಬೇಕಾದರೆ ನೋಡಿ ನೀವು. ತಾಯಿ ಮಗಳಿಗೆ ಹೇಳ್ತಾಳೆ, ನೋಡು ಮಗಳೇ, ಸಾಯಂಕಾಲ 6 ಗಂಟೆ ಅನ್ನೋಷ್ಟೊತ್ತಿಗೆ ಮನೆಗೆ ಬಾ. ಯಾಕೆ ಬರಬೇಕು? ಯಾಕೆ ಏನಾಗುತ್ತೆ? 6 ಗಂಟೆ ನಂತರ ಬಂದ್ರೆ ಏನಾಗುತ್ತೆ? ಹಾಗಲ್ಲ ಮಗಳೇ, ವಯಸ್ಸಿಗೆ ಬಂದ ಮಗಳಾಗಿದೆ, ತಡ ಮಾಡಿ ಬರೋದು ಒಳ್ಳೇದಲ್ಲ. ಬಂದ್ರೆ ಏನಾಗುತ್ತೆ? ತಂದೆ ಮಗನಿಗೆ ಹೇಳ್ತಾನೆ, ನೋಡು ಮಗನೇ, ನೀನು ಕಾಲೇಜಿನಿಂದ ತಡ ಮಾಡಿ ಬರ್ತಾ ಇದ್ದಿ, ಬೇಗ ಬಾ ಅಂದಾಗ, ಏನ್ ಡ್ಯಾಡಿ ಕಂಡೀಷನ್ ಆಗ್ತಾ ಇದ್ದಿ? ಮಗನು ತಂದೆಗೆ, ಡ್ಯಾಡಿ 650 ರೂಪಾಯಿ ಟ್ಯೂಷನ್ ಫೀಸ್ ಕೊಡ್ರಿ ಅಂದಾಗ, ಮಗನೇ 650 ಕೇಳಿದಿ, 700 ರೂಪಾಯಿ ಕೊಡ್ತಿದ್ದೇನೆ, ಉಳಿದ 50 ರೂಪಾಯಿ ಜಾಗ್ರತೆಯಿಂದ ಹಿಂತಿರುಗಿತಾ ಅಂದಾಗ, ನೀನು ಕೊಡುವ 50 ರೂಪಾಯಿಗೆ ನನಗೆ ಮತ್ತೆ ಕಂಡೀಷನ್ ಹಾಕ್ತೀಯ ಡ್ಯಾಡಿ, ಲೆಕ್ಕ ತೋರಿಸಬೇಕಾ? ಇದೇನು ಡ್ಯಾಡಿ ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ಲವೋ? ಈ ದಿನ ಚಿಕ್ಕ ಮಕ್ಕಳ ಮೊದಲುಗೊಂಡು ದೊಡ್ಡವರ ತನಕ ಎದಕ್ಕಾಗಿ ಫೈಟ್ ಮಾಡ್ತಿದ್ದಾರೆ ಗೊತ್ತಾ? ನನ್ನಿಷ್ಟ ನಾನು ಮಾಡಿದ್ರೆ ನಿಮಗೇನು ಕಷ್ಟ ಎನ್ನುವಂಥದ್ದಾಗಿದೆ ಫೈಟ್. ದಯವಿಟ್ಟು ಕೇಳಿ ಪ್ರಿಯರೇ, ಮನುಷ್ಯ ಯಾವಾಗ ತನ್ನ ಇಷ್ಟ ಮಾಡಬೇಕೆಂದು ಇಷ್ಟಪಡುತ್ತಾನೋ ತನ್ನ ಸ್ವಂತ ಕೈಯಾರೆ ಕಷ್ಟಗಳನ್ನು ತಂದುಕೊಳ್ಳುತ್ತಾನೆ. ವಾಸ್ತವದಲ್ಲಿ ಮನುಷ್ಯನಿಗೆ ದೇವರು ಸೃಷ್ಟಿಸಿರೋದು ತನ್ನ ಇಷ್ಟಾನುಸಾರವಾಗಿ ಜೀವಿಸುವುದಕ್ಕೋಸ್ಕರ ಅಲ್ಲ ಪ್ರಿಯರೇ. ಮನುಷ್ಯನಿಗೆ ದೇವರು ಸೃಷ್ಟಿಸಿರೋದು ದೇವರ ಇಷ್ಟಾನುಸಾರವಾಗಿ ಮನುಷ್ಯ ಜೀವಿಸುವುದಕ್ಕಾಗಿ. ಒಂದು ರಿಮೋಟ್ ಕಾರನ್ನು ತಯಾರು ಮಾಡಿದಾಗ ಸಾಧಾರಣವಾಗಿ ಆ ರಿಮೋಟ್ ಕಾರು ನೀವು ಲೆಫ್ಟ್ ಅಂದರೆ ಲೆಫ್ಟ್ಗೆ ಹೋಗುತ್ತೆ, ರೈಟ್ ಅಂದರೆ ರೈಟ್ಗೆ ಹೋಗುತ್ತೆ. ಅದಕ್ಕೋಸ್ಕರವೇ ಅದನ್ನು ತಯಾರು ಮಾಡಿದ್ದಾರೆ. ನೀವು ಲೆಫ್ಟ್ ಅಂದರೆ ಅದು ರೈಟ್ಗೆ ಹೋಗುತ್ತೆ, ನೀವು ಹಿಂದಕ್ಕಂದ್ರೆ ಅದು ಮುಂದಕ್ಕೆ ಹೋಗುತ್ತೆ. ಆಗ ಅದು ನಿಮಗೆ ಯಾವ ಸಂತೋಷ ಕೊಡಲ್ಲ.
ಒಂದು ಟಿವಿ ಇದೆ ಅಂದ್ಕೊಳ್ಳಿ, ಆ ಟಿವಿಯಲ್ಲಿ ನೀವು ಯಾವ ಬಟನ್ ಪ್ರೆಸ್ ಮಾಡ್ತೀರೋ ಆ ಟಿವಿ ಚಾನಲ್ ಬರಬೇಕು ಎಂಬುದಾಗಿ ಆಸೆ ಪಡ್ತೀರಿ. ಆದರೆ ನೀವು ಪ್ರೆಸ್ ಮಾಡುವ ಬಟನ್ ಒಂದು, ಅಲ್ಲಿ ಬರುವ ಪ್ರೋಗ್ರಾಮ್ ಮತ್ತೊಂದು. ಆಗ ನಿಮಗೆ ಹೇಗನ್ನಿಸುತ್ತೆ? ಸಿಟ್ಟು ಬರುತ್ತೆ. ನೀವು ನಿಮ್ಮ ಕಾರಲ್ಲಿ ಕೂತ್ಕೊಂಡು ಆ ಕಾರ್ ಡ್ರೈವ್ ಮಾಡುವಾಗ ಲೆಫ್ಟ್ ತಿರುಗಿಸಿದ್ರೆ ಲೆಫ್ಟ್ಗೆ ತಿರುಗಬೇಕು, ರೈಟ್ ತಿರುಗಿಸಿದ್ರೆ ರೈಟ್ಗೆ ತಿರುಗಬೇಕು. ನೀವು ಲೆಫ್ಟ್ ತಿರುಗಿಸಿದ್ರೆ ಅದು ರೈಟ್ ಟರ್ನ್ ಆಗುತ್ತೆ, ಬ್ರೇಕ್ ಹಾಕಿದ್ರೇನೋ ಮುಂದೆ ಹೋಗುತ್ತೆ, ಮುಂದಕ್ಕೆ ಓಡಿಸೋಣ ಅಂದ್ರೆ ಬ್ರೇಕ್ ಹಾಕುತ್ತೆ. ಅಂತಹ ಕಾರಲ್ಲಿ ನೀವು ಕೂತ್ಕೊಳ್ತೀರಾ? ನೀವು ಒಂದು ಕಾರ್ ಕೊಂಡುಕೊಂಡಾಗ ಆ ಕಾರ್ ನಿಮಗೆ ಅಧೀನವಾಗಿರಬೇಕೆಂಬುದು ನಿಮ್ಮ ಆಸೆ ಆಗಿರುತ್ತೆ. ನೀವು ಒಂದು ಬೈಕ್ ಕೊಂಡುಕೊಂಡಾಗ ಆ ಬೈಕ್ ನಿಮಗೆ ಅಧೀನವಾಗಿರಬೇಕೆಂದು ನಿಮಗೆ ಆಸೆ ಇರುತ್ತೆ. ನೀವೊಂದು ಟಿವಿ ಕೊಂಡುಕೊಂಡಾಗ ನಿಮಗಿರುವಂತಹ ಒಂದು ಬಯಕೆ ಏನೆಂದರೆ ನೀವು ಯಾವ ಚಾನಲ್ ಹಾಕಿದ್ರೆ ಆ ಚಾನಲ್ ಬರಬೇಕು. ಹಾಗೆಯೇ ದೇವರು ನಿಮ್ಮನ್ನು ನನ್ನನ್ನು ತನ್ನ ಅಮೂಲ್ಯವಾದ ರಕ್ತವನ್ನು ಸುರಿಸಿ ಕೊಂಡುಕೊಂಡಾಗ ಆತನಿಗಿರುವ ಆಸೆ ಏನೆಂದರೆ ನಾವು ಆತನಿಗೆ ಅಧೀನರಾಗಿರಬೇಕು, ದೇವರ ವಿರುದ್ಧ ತಿರುಗಿ ಬೀಳುವಂಥದ್ದಲ್ಲ. ಆದರೆ ಆ ದಿನ ಹವ್ವ ತಿರುಗಿ ಬಿದ್ದಳು. ಯಾಕೆ? ಏನಾಗುತ್ತೆ ಆ ಹಣ್ಣು ತಿಂದ್ರೆ? ಒಮ್ಮೆ ಹವ್ವಳಿಗೆ ಕೇಳೋಣ, ಹವ್ವ ಸ್ವಲ್ಪ ಇರು, ದೇವರು ನಿನಗೇನು ಹೇಳಿದ್ದಾರೆ? ಏನಂದಿದ್ದಾರೆ? ಎಲ್ಲಾ ಹಣ್ಣನ್ನು ತಿನ್ನು ಅಂದಿದ್ದಾರೆ. ಹೌದಾ? ಮತ್ತೆ ಒಂದೇ ಒಂದು ಹಣ್ಣು ತಿನ್ನಬೇಡ ಅಂದಿದ್ದಾರೆ. ಮತ್ಯಾವ ಮಾಯಾರೋಗ ಇದೆ ನಿನಗೆ? ನಿನಗೆ ಯಾವ ಮಾಯಾರೋಗ ಇದೆ? ಎಲ್ಲಾ ಹಣ್ಣನ್ನು ತಿನ್ನಬೇಡ ಅಂದಿದ್ದಾರೆ, ಒಂದೇ ಹಣ್ಣು ತಿನ್ನು ಅಂದಿದ್ದಾರೆ. ಅಂದಿದ್ರೆ ಅರ್ಥ ಇರ್ತಾಯಿತ್ತು. ಯಾಕೆಂದ್ರೆ ಎಲ್ಲಾ ಹಣ್ಣು ಕಣ್ಮುಂದೆ ಕಾಣಿಸುತ್ತಾ ಇದ್ದಾಗ ತಿನ್ನಬೇಡ ಅಂದಿದ್ದಾರೆ, ಒಂದೇ ಒಂದು ಹಣ್ಣು ತಿನ್ನು ಅಂದಿದ್ದಾರೆ. ಬ್ರೇಕ್ಫಾಸ್ಟ್ ಅದೇ ಅಂತೆ, ಲಂಚ್ ಅದೇ ಅಂತೆ, ಡಿನ್ನರ್ ಅದೇ ಅಂತೆ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಒಂದೇ ಹಣ್ಣು ತಿನ್ನಬೇಕಂತೆ. ಒಮ್ಮೆ ಅರ್ಥ ಮಾಡಿಕೊಳ್ಳಿರಿ ಸತೀಶಣ್ಣ, ಹೌದೋ ಅಲ್ಲವೋ? ಅರ್ಥ ಮಾಡಿಕೊಳ್ಳಬೇಕಲ್ಲವೋ? ಆದರೆ ದೇವರು ಎಲ್ಲಾ ಹಣ್ಣನ್ನು ತಿನ್ನಲಿಕ್ಕೆ ಹೇಳಿ ಒಂದೇ ಒಂದು ಹಣ್ಣು ತಿನ್ನಬೇಡ ಅಂದ್ರೆ ಅವಳಿಗೇನುಂಟಾಯ್ತು ಗೊತ್ತಾ? ಅಸಂತೃಪ್ತಿ. ಏನದು? ಡಿಸ್ಸ್ಯಾಟಿಸ್ಫ್ಯಾಕ್ಷನ್. ಎಲ್ಲಿದೆ ಸ್ಯಾಟಿಸ್ಫ್ಯಾಕ್ಷನ್? ದೇವರು 99 ಹಣ್ಣು ತಿನ್ನಲಿಕ್ಕೆ ಹೇಳಿದ್ದಾರೆ, ಸ್ಯಾಟಿಸ್ಫೈ ಆಗಿರ್ಬೇಕಲ್ಲವೇ? ಸ್ಯಾಟಿಸ್ಫೈ ಆಗಲಿಲ್ಲ, ಅಸಂತೃಪ್ತಿ. ಸಹೋದರ ಸಹೋದರಿಯರೇ, ಈ ದಿನ ಮನುಷ್ಯರಿಗೆ ಹಿಡಿದು ಪೀಡಿಸುತ್ತಾ ಇರುವಂತಹ ಮಾಯೆ ರೋಗ ಯಾವುದಾದರೂ ಇರುವುದಾದರೆ ಯಾವುದು ಗೊತ್ತಾ? ಅಸಂತೃಪ್ತಿ. ಆ ಅಸಂತೃಪ್ತಿ ನಿಮ್ಮೊಳಗೆ ಇರುವವರೆಗೂ ನಿಮ್ಮ ಜೀವಿತ ಕಾಲವೆಲ್ಲ ನೀವು ಸಂತೋಷವಾಗಿರಲು ಸಾಧ್ಯವೇ ಇರಲ್ಲ. ಎರಡನೇದು, ಅಸಂತೃಪ್ತಿಗಿರುವ ಪ್ರಧಾನ ಕಾರಣವೇನೆಂದರೆ, ಹೇಳ್ತೇನೆ ಕೇಳಿ, ನೀವು ಇತರರೊಂದಿಗೆ ಹೋಲಿಸಿಕೊಳ್ಳುವುದು. ಹೋಲಿಸಿಕೊಳ್ಳಬೇಡಿರಿ. ಮಾತ್ರವಲ್ಲ, ನಿಮ್ಮ ಜೀವಿತದಲ್ಲಿ ನೀವು ಸಂತೋಷದಿಂದಿರಬೇಕಾದರೆ ಯಾವಾಗಲೂ ನೀವು ನಿಮಗಿಂತಲೂ ದೀನ ಸ್ಥಿತಿಯಲ್ಲಿರುವವರೊಂದಿಗೆ ಹೋಲಿಸಿಕೊಳ್ಳಿರಿ. ನಿಮಗಿಂತಲೂ ಉನ್ನತ ಸ್ಥಿತಿಯಲ್ಲಿದ್ದವರೊಂದಿಗೆ ಹೋಲಿಸಿಕೊಳ್ಳುವುದಾದರೆ ಅಸಂತೃಪ್ತಿ ಆವರಿಸುತ್ತೆ. ನಿಮಗೆ ಯಾವುದು ಅವಶ್ಯಕತೆಯಾಗಿದೆಯೋ ಖಚಿತವಾಗಿ ದೇವರು ನಿಮ್ಮ ಅವಶ್ಯಕತೆ ತೀರಿಸ್ತಾರೆ. ನಿಮ್ಮ ಕೋರಿಕೆಗಳನ್ನು ಮಾತ್ರ ದೇವರು ಎಂದಿಗೂ ತೀರಿಸೋದಿಲ್ಲ. ಅವನಿಗೆ ಬೈಕ್ ಇದೆ, ನನಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ನಿನಗಿದ್ರೆ ಚೆನ್ನಾಗಿರ್ತಾ ಇತ್ತು ಎಂಬ ಈ ಆಲೋಚನೆ ನಿಮಗೆ ಹೇಗೆ ಬಂತು? ಬೇರೆಯವನ ಬೈಕ್ ನೋಡಿದಾಗ ಬಂತು.
ಅವನಿಗೆ ಆ ಬೈಕ್ ಇದೆ, ಅಂತಹ ಬೈಕ್ ನನಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಅವನಿಗೆ ಆ ಕಾರ್ ಇದೆ, ಅಂತಹ ಕಾರ್ ನನಗಿದ್ರೆ ಎಷ್ಟು ಚೆನ್ನಾಗಿತ್ತು. ಅವರಿಗೆ 3 ಅಂತಸ್ತು ಬಿಲ್ಡಿಂಗ್ ಇದೆ, ನಮಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಅಂದರೆ ಈ ರೀತಿಯಾಗಿ ಬಂದ ಆ ಕೋರಿಕೆ ಸ್ವತಃ ನಿಮಗಿರುವ ಅವಶ್ಯಕತೆಯ ಮೇರೆಗೆ ಬಂದಿತೋ ಅಥವಾ ಬೇರೆಯವರನ್ನು ನೋಡಿದಾಗ ಬಂದಿತೋ ಹೇಳ್ರಿ. ಬೇರೆ ಯಾರನ್ನೋ ನೋಡಿದಾಗ ಬಂತು ಆ ಕೋರಿಕೆ. ದಯವಿಟ್ಟು ಕೇಳ್ರಿ, ಬೇರೆಯವರನ್ನು ನೋಡಿದಾಗ ಬಂದ ಕೋರಿಕೆ ವಾಸ್ತವದಲ್ಲಿ ಅದು ನಿಮಗೆ ಅವಶ್ಯಕತೆಯೇ ಇಲ್ಲ. ನಮ್ಮ ಜೀವಿತದಲ್ಲಿ ಸಾಧಾರಣವಾಗಿ ಬರುವಂತಹ ಕೋರಿಕೆಗಳು ಇತರರನ್ನು ನೋಡುವಾಗ ಬರುತ್ತವೆ, ಇತರರನ್ನು ಹೋಲಿಸಿಕೊಳ್ಳುವಾಗ ಬರ್ತವೆ. ಹೋಲಿಸಿಕೊಳ್ಳಬೇಡಿರಿ. ಇತರರೊಂದಿಗೆ ಹೋಲಿಸಿಕೊಂಡು ನಿಮ್ಮ ಸಂಸಾರ ಹಾಳು ಮಾಡಿಕೊಳ್ಳಬಾರದು. ಗಂಡ ಮನೆಗೆ ಬರುವಾಗ ಒಬ್ಬ ಹೆಂಡತಿ ಜಗಳವಾಡ್ತಾಳೆ, ಎದಕ್ಕಾಗಿ ಗೊತ್ತಾ? ನೀವು ಇದ್ರೆ ಕೆಲಸಕ್ಕೆ ಬರದವರು, ಆ ಪಕ್ಕದ ಮನೆಯವರನ್ನು ನೋಡ್ರಿ, ಎಷ್ಟು ಒಳ್ಳೆ ಸೀರೆ ತನ್ನ ಹೆಂಡತಿಗೆ ಕೊಡಿಸಿದ್ದಾರೆ ನೋಡಿ. ಈಗ ನಿನಗೇನ್ ಬೇಕು ಹೇಳ್ಕಣೆ, ಸಾಯಂಕಾಲ ನೀವು ಬರುವಾಗ ಸೀರೆ ಕೊಂಡ್ಕೊಂಡು ಬರದಿದ್ರೆ ಸರಿಯಾಗಿರೋದಿಲ್ಲ ಎಂಬ ಕಂಡೀಷನ್ ಹಾಕ್ತಾಳೆ. ಆಯ್ತು ಸರಿ ತರ್ತೇನೆ ತಕೋ, 1,000 ರೂಪಾಯಿ ಬೆಲೆಯುಳ್ಳ ಸೀರೆ ತರ್ತೇನೆ. 1,000 ರೂಪಾಯ ಯಾರಿಗೆ ಬೇಕು ಜುಜ್ಬೆ 1,000 ರೂಪಾಯಿ ಸೀರೆ? ಆ ಪಕ್ಕದ ಮನೆ ಗಂಡ 7,000 ರೂಪಾಯಿ ಸೀರೆ ತಂದಿದ್ದಾನೆ. ನಿಜವಾಗ್ಲೂ 7,000 ರೂಪಾಯಿದಿರುತ್ತಾ? ಸಹೋದರಿಯರೇ, ನೀವು ಹೇಳಬೇಕು, ನಿಜವಾಗ್ಲೂ 7,000ವೋ? ಪಕ್ಕದ ಮನೆಯವಳು ಬಂದು ಹೇಳ್ತಾಳೆ, ನೋಡಿದ್ಯಾಕ ನನ್ನ ಗಂಡ 7,000 ರೂಪಾಯಿ ಬೆಲೆಯುಳ್ಳ ಸೀರೆ ತಂದಿದ್ದಾರೆ. ಒಂಥರ ಜಂಬ ಕೊಚ್ಕೊಳ್ತಾ ತೋರಿಸ್ತಾಳೆ. ಅದು ವಾಸ್ತವದಲ್ಲಿ 7,000 ರೂಪಾಯಿ ಬೆಲೆಯುಳ್ಳದಾಗಿರಲ್ಲ, 1,700 ರೂಪಾಯಿದಿರುತ್ತೆ. ಆದರೆ ಅದೇನೋ 17 ರೂಪಾಯಿ ಬೆಲೆಯುಳ್ಳ 700 ರೂಪಾಯಿ ಬೆಲೆಯುಳ್ಳ ಸೀರೆ ತೋರಿಸಿ 7,000 ಇದಕ್ಕೆ ಅಂತ ಹೇಳಿದ್ರೆ ಅಯ್ಯೋ ಹೌದಾ ಅಂತಾರೆ. ಹೌದಾ ಅಂತ ನೋಡುವಾಗ ಸೀರೆಯಲ್ಲಿ ನಿಮ್ಮ ಗಂಡನ ಮುಖವೇ ಕಾಣಿಸುತ್ತೆ. ನಿಮ್ಮ ಗಂಡ ಮನೆಗೆ ಬಂದ ಕೂಡಲೇ ಮನೆಯಲ್ಲಿರುವ ತಟ್ಟೆಗಳೆಲ್ಲ ಗಾಳಿಯಲ್ಲಿ ಹಾರಾಡ್ತವೆ, ಪಾತ್ರೆಗಳೆಲ್ಲ ನೆಲದ ಮೇಲೆ ಎಸೆಯುತ್ತೀರಿ. ಏನಾಯ್ತು ಕಣೇ? ಪಕ್ಕದ ಮನೆಯವರ ಗಂಡ ನೋಡು ಏನ್ ಮಾಡಿದಾನೆ, ಏನ್ ಮಾಡಿದಾನೆ? 7,000 ಬೆಲೆಯುಳ್ಳ ಸೀರೆ ತಂದಿದ್ದಾರೆ. ನೀವು ಕೆಲಸಕ್ಕೆ ಬರೆದವರಿದ್ದೀರಿ, ನೀವೇನ್ ಮಾಡ್ತೀರೋ ಗೊತ್ತಿಲ್ಲ, ನಾಳೆ ಸಾಯಂಕಾಲ ಬರುವಾಗ ಸೀರೆ ತರಲೇಬೇಕು. ಪಾಪ ಗಂಡ ಹೋಗ್ತಾನೆ, ಹೋಗಿ ಒಬ್ಬ ಫ್ರೆಂಡ್ಗೆ ದುಡ್ಡು ಕೇಳ್ತಾನೆ, ಅವನು ದುಡ್ಡು ಕೊಡ್ತಾನೆ, ಮನೆಗೆ ಬರುವಾಗ ಸೀರೆ ತರ್ತಾನೆ. ಪರವಾಗಿಲ್ಲಪ್ಪ, ಈ ದಿನ ನನ್ನ ಹೆಂಡತಿ ಬಹಳ ಹ್ಯಾಪಿಯಾಗಿರ್ತಾಳೆ ಅಂದ್ಕೊಂಡ. ಅಷ್ಟರಲ್ಲೇ ಎದುರುಗಡೆ ಮನೆ ಸ್ತ್ರೀ ಬಂದು, ಅಕ್ಕ ನಮ್ಮ ಮನೆಗೆ ಬನ್ನಿ ಅಕ್ಕ. ಯಾಕೆ ಇದಕ್ಕಾಗಿ? ಮೊದಲು ನೀವು ಬನ್ನಿ ಅಕ್ಕ ಅಂದಾಗ ತಕ್ಷಣವೇ ಹೋಗುತ್ತಾಳೆ. ಒಂದು ಹೊಸ ಫ್ರಿಡ್ಜ್ ತೋರಿಸ್ತಾಳೆ, ಡಬಲ್ ಡೋರ್ ಫ್ರಿಡ್ಜ್. ಆ ಡಬಲ್ ಡೋರ್ ಫ್ರಿಡ್ಜ್ ತೋರಿಸಿ, ನೋಡಿದ್ರಾ ನನ್ನ ಗಂಡ ನನ್ನ ಬರ್ತಡೆಗೆ ಗಿಫ್ಟ್ ಕೊಟ್ಟಿದ್ದಾರೆ ಅಕ್ಕ. ಕೆಳಗೊಂದು ಡೋರು, ಮೇಲೆ ಒಂದು ಡೋರು, ಏನ್ ಮಾಡ್ತೀರಿ ಡಬಲ್ ಡೋರು? ಕೆಳಗಡೆ ಹೆಂಡತಿ, ಮೇಲ್ಗಡೆ ಗಂಡ, ಏನಾದ್ರೂ ಇರ್ಲಿಕ್ಕಾಗತ್ತಾ? ನೋಡ್ದಿ ಅಕ್ಕ, ಡಬಲ್ ಡೋರು ಡಬಲ್ ಡೋರ್ ಎಂದು ತೋರಿಸಿದಳು. ಅಷ್ಟೇ ಪ್ರಿಯರೇ, ನೋಡಿ ಮನೆಗೆ ಬರ್ತಾಳೆ, ಬರ್ಲಿ ನನ್ನ ಗಂಡ ಬರ್ಲಿ ಕಾಯ್ತಾ ಇದ್ದಳು. ಪಾಪ ಗಂಡ ಏನೋ ಸೀರೆ ಕೊಂಡ್ಕೊಳ್ತಾನೆ. ಆ ಸೀರೆಯನ್ನು ಕೊಂಡ್ಕೊಂಡು ಸಂತೋಷದಿಂದ ಮನೆಗೆ ಬಂದು ಬಾಗಿಲು ತಡ್ತಾನೆ. ಇಗೋ ನೀನು ಕೇಳಿರುವ ಸೀರೆ ಎಂದು ಕೊಟ್ಟರೆ ಮುಖ ಎಲ್ಲ ಬಾಡಿ ಹೋಗಿತ್ತು.
ಯಾಕೆ ಕಣೆ ಹಾಗೆ ಮುಖ ಬಾಡಿಸ್ಕೊಂಡು ಕೂತ್ಕೊಂಡಿದ್ದಿ? ಸೀರೆ ಕೇಳಿದಿ, ಸೀರೆ ತಂದಿದೆ. ಯಾರಿಗ್ ಬೇಕು ನಿನ್ನ ಸೀರೆ? ಅದೇನು ಕಣೆ, ಬೆಳಗ್ಗೆ ಹೋಗುವಾಗ ಸೀರೆ ಬೇಕು ಎಂದು ಜಗಳವಾಡಿದ್ದಕ್ಕೆ ಸೀರೆ ತಂದಿದ್ದೇನೆ, ಸಾಲ ಮಾಡಿಕೊಡ ತಂದಿದ್ದೇನೆ. ಯಾರಿಗ್ ಬೇಕು ನಿನ್ನ ಸೀರೆ? ಜುಜುಬಿ ಸೀರೆ ನನಗೆ ಬೇಕಾಗಿಲ್ಲ. ಮತ್ತೆ ಏನ್ ಬೇಕು ಕಣೆ? ಬೇಸಿಗೆ ಬಂದ್ರೆ ತಣ್ಣೀರ್ಗಾಗಿ ಅವ್ರ ಮನೇಲಿ ಒಂದು ಬಾಟಲ್, ಇವ್ರ ಮನೇಲಿ ಒಂದು ಬಾಟಲ್. ಅಕ್ಕ, ಈ ಬಾಟಲ್ ತುಂಬಾ ನೀರು ನಿಮ್ಮ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ ಎಂಬುದಾಗಿ ಅವ್ರ ಫ್ರಿಜ್ಜಲ್ಲಿ ಇವ್ರ ಫ್ರಿಜ್ಜಲ್ಲಿ ಎಲ್ಲರಿಗೂ ಬೇಡಿಕೊಳ್ಬೇಕಾ? ಈಗ ಏನ್ ಬೇಕು ಕಣೆ? ಫ್ರಿಜ್ ಬೇಕೇ ಬೇಕು. ಅದೇನು ಕಣೆ, ಬೆಳಗ್ಗೆ ಸೀರೆ ಅಂದೆ, ಈಗೇನೋ ಫ್ರಿಜ್ ಅನ್ನುತ್ತಾ ಇದ್ದಿ? ಹೌದು, ನೀವೇನ್ ಮಾಡ್ತೀರೋ ಗೊತ್ತಿಲ್ಲ. ಎದುರು ಮನೆ ಗಂಡ ಎಷ್ಟು ಒಳ್ಳೆ ಡಬಲ್ ಡೋರ್ ಫ್ರಿಜ್ ತಂದಿದ್ದಾರೆ ಅಂದಾಗ ಮರುದಿವ್ಸ ಪಾಪ ಇವನೇನ್ ಮಾಡ್ಬೇಕು, ಆಯ್ತು ಸರಿ ಅಂತ ಹೇಳಿ ಇನ್ಸ್ಟಾಲ್ಮೆಂಟ್ ಮೇಲೆ ಫ್ರಿಜ್ ಕೊಂಡುಕೊಂಡು ಮನೆಗೆ ಬರ್ತಾ ಇದ್ದ. ಅಷ್ಟರಲ್ಲಿಯೇ ಪಕ್ಕದ ಮನೆಯವಳು ಸುಮ್ಮನೆ ಇರಬೇಕಲ್ಲವೇ, ಅಕ್ಕ ಒಮ್ಮೆ ಮನೆಗೆ ಬಾ ಅಕ್ಕ ಅಂತ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋಗಿ ತೋರಿಸ್ತಾಳೆ. ನೋಡಿದ್ರೆ ಸ್ಮಾರ್ಟ್ ಟಿವಿ ಇತ್ತು, ಹೊಸ ಟಿವಿ, ಸ್ಮಾರ್ಟ್ ಟಿವಿ, ಯೂಟ್ಯೂಬ್ ಕೂಡ ಇದರಲ್ಲೇ ಬರುತ್ತೆ ಅಂದಳು. ಬರ್ಲಿ ನನ್ನ ಗಂಡ, 10 ವರ್ಷದಿಂದ ಬ್ಲ್ಯಾಕ್ ಆ್ಯಂಡ್ ವೈಟ್ ಟಿವಿಯೇ ಇಟ್ಟಿದ್ದಾನೆ, ಅವನು ಬರಲಿ ಅಂದ್ಕೊಂಡಳು. ಪಾಪ ಗಂಡ ಏನು ಆ ಆಟೋದಲ್ಲಿಯೋ ಅಥವಾ ಗೂಡ್ಸ್ ವೆಹಿಕಲ್ನಲ್ಲಿಯೋ ಫ್ರಿಡ್ಜ್ ತರ್ತಾನೆ. ತಂದು ಎಷ್ಟೋ ಸಂತೋಷದಿಂದ ಹನಿ ಎಂದು ಕರೀತಾ ಒಳಗೆ ಬರ್ತಾನೆ. ಮುಖ ಎಲ್ಲ ಬಾಡಿಸಿಕೊಂಡು ಕೂತ್ಕೊಂಡಿದ್ದಾಳೆ. ಒಳಗಡೆ ಫ್ರಿಡ್ಜ್ ತಂದ್ರೂ ಕೂಡ ಯಾವ ಸಂತೋಷ ಅವಳಿಗಿಲ್ಲ. ಏನ್ರಿ, ಮದುವೆ ಆಗಿ 10 ವರ್ಷ ಆಯ್ತು, ಆದರೂ ಬ್ಲ್ಯಾಕ್ ಅಂಡ್ ವೈಟ್ ಟಿವಿಯೇ ಮನೇಲಿಟ್ಟಿದ್ದೀರಿ. ಆ ಪಕ್ಕದ ಮನೆಯವಳ ಗಂಡ ನೋಡಿದೀರಾ, ಎಷ್ಟು ಒಳ್ಳೆ ಸ್ಮಾರ್ಟ್ ಟಿವಿ ತಂದಿದ್ದಾರೆ. ಈಗ ನಿನ್ಗೇನ್ ಬೇಕು ಕಣೆ, ಟಿವಿ ತರ್ತೀರಾ ಇಲ್ಲ ಹೇಳ್ರಿ. ಈಗ ಜಾಗ್ರತೆಯಿಂದ ಕೇಳ್ರಿ. ಗಂಡ ಸೀರೆ ಕೊಂಡ್ಕೊಂಡನೋ ಇಲ್ಲವೋ? ಕೊಂಡುಕೊಂಡ. ಆನಂದಿಸಿದ್ದಾಳ? ಫ್ರಿಡ್ಜ್ ಕೊಂಡ್ಕೊಂಡಿದ್ದಾನೋ ಇಲ್ಲವೋ? ಕೊಂಡ್ಕೊಂಡ. ಆನಂದಿಸಿದಳು? ಯಾಕೆ ಆನಂದಿಸಿಲ್ಲ? ಮನಸ್ಸು ಬಗೆ ಬಗೆಯಾಗಿ ಆಶಿಸುವುದಕ್ಕಿಂತ ಕಣ್ಣೆದುರಿಗಿರುವುದನ್ನೇ ಅನುಭವಿಸುವುದೇ ಮೇಲು. ಎಲ್ಲಿದೆ ಪ್ರಿಯರೇ ಅಂಥ ಮನಸ್ಸು? ಸೀರೆ ಕೊಂಡು ಅಂದ್ರೆ ಕೊಂಡು ತಂದ ಸಂತೋಷ ಇದೆಯಾ? ಇಲ್ಲ, ಅಸಂತೃಪ್ತಿ. ಟಿವಿ ಬೇಕಂದಾಗ ಕೊಂಡು ತಂದ, ಸಂತೃಪ್ತಿ ಇದೆಯಾ? ಯಾವಾಗ ನೋಡಿದ್ರು ಅವಳ ಗಂಡ ಹೀಗೆ ಮಾಡ್ದ, ಅವಳ ಗಂಡ ಹೀಗೆ ಮಾಡ್ದ ಎಂದು ಹೇಳ್ತಾ ಇರ್ತಾಳೆ. ಮರುದಿನ ಸಾಯಂಕಾಲ ಗಂಡ ಫುಲ್ ಕುಡ್ದು ಬಂದ. ಫುಲ್ ಕುಡ್ದು ಮನೆಗೆ ಬಂದ ಪ್ರಿಯರೇ, ಎಲ್ಲಿದೆ ರೀ ಟಿವಿ ಅಂದಾಗ ಪಕ್ಕದಲ್ಲಿ ಕೋಲ್ ತಕೊಂಡು ಚೆನ್ನಾಗಿ ಬಾರಿಸಿ ಬಿಟ್ಟ ಪ್ರಿಯರೇ. ಅಯ್ಯೋ, ನಿಮ್ ಕೈ ಬಿದ್ದೋಗ್ಲಿ, ಕಾಲ್ ಬಿದ್ದೋಗ್ಲಿ, ಯಾಕ್ರಿ ನನಗೆ ಹೊಡಿತೀರಿ ಎಂದು ಕೇಳಿದ್ರೆ, ನಾನು ಬರುವಾಗ ನೋಡಿದೆ ಪಕ್ಕದ ಮನೆ ಗಂಡ ತನ್ನ ಹೆಂಡತಿಗೆ ಹಾಗೆ ಹೊಡಿತಿದ್ದಾನೆ ಅಂದನು. ಚೆನ್ನಾಗಿದೆಯಲ್ಲ? ಅವಳ ಗಂಡ ಹಾಗೆ ಮಾಡ್ದ, ಇವಳ ಗಂಡ ಹೀಗೆ ಮಾಡ್ದ, ಅದನ್ನು ತಂದ ಇದನ್ನು ತಂದ. ಕೊನೆಗೆ ಇವಳ ಗಂಡ ಏನೋ ತಲೆ ಕೆಡಿಸ್ಕೊಂಡು ಬರ್ತಿರುವಾಗ ಒಬ್ಬಾಕೆಗೆ ಸಾವಿನೇಟ್ ಹೊಡೆಯುವುದನ್ನು ನೋಡ್ದ. ಅವಳ ಗಂಡ ಹಾಗೆ, ಇವಳ ಗಂಡ ಹೀಗೆ ಹಾಗೆ ಅಂತ ಹೇಳಿದೆಯಲ್ಲವೇ, ಒಬ್ಬಾಕೆಯ ಗಂಡ ಏನೋ ಸಾವಿನೇಟ್ ಹೊಡೆಯುತ್ತಿದ್ದೇನೆ, ನಾನು ನಿನಗೆ ಹೊಡೆಯುತ್ತಿದ್ದೇನೆ. ಅಷ್ಟೇ ಅಲ್ಲ, ಈ ಮನೆ ಪಕ್ಕದ ಗಂಡನೇನೋ ತನ್ನ ಹೆಂಡತಿಗೆ ವಿಚ್ಛೇದನ ಕೊಡ್ತಿದ್ದಾನೆ, ಈಗ ನಾನು ಕೂಡ ನಿನಗೆ ವಿಚ್ಛೇದನ ಕೊಡ್ತೇನೆ. ಆಗ ಒಂದು ದೊಡ್ಡ ನಮಸ್ಕಾರ ಮಾಡಿ, ನನಗೆ ಬುದ್ಧಿ ಬಂದಿದೆ ರೀ. ಏನ್ ಹೊಡೆದ್ರೆ ಬುದ್ಧಿ ಬಂತ? ಕೆಲವರಿಗೆ ಅದೇನೋ ಹೊಡೆದ್ರೇನೆ ಬುದ್ಧಿ ಬರುತ್ತೆ.
ಹಾಗಂತ ಬ್ರದರ್ಸ್ ಹೊಡೆಯುವ ಪ್ರಯತ್ನ ಮಾಡಬೇಡಿ, ವಿಶೇಷವಾಗಿ ಅಡಿಗೆ ಮನೆಗೆ ಹೋಗಿ ಹೊಡೆಯಬೇಡಿ. ಸಹೋದರ ಸಹೋದರಿಯರೇ, ದಯವಿಟ್ಟು ಕೇಳಿ, ನಿಮಗಿರುವವುಗಳಲ್ಲಿ ನಿಮಗೆ ಒಂದು ವೇಳೆ ತೃಪ್ತಿ ಇಲ್ಲದಿದ್ದರೆ, ನನ್ನ ಮಾತು ಜಾಗ್ರತೆಯಿಂದ ಕೇಳಿ, ನಿಮಗಿರುವಂಥದರಲ್ಲಿ ನಿಮಗೆ ತೃಪ್ತಿ ಇಲ್ಲದೆ ಇರುವುದಾದರೆ ನೀವು ಕೋರಿಕೊಂಡದರಲ್ಲಿಯೂ ಕೂಡ ನಿಮಗೆ ತೃಪ್ತಿ ಇರೋದೇ ಇಲ್ಲ. ಯಾವುದೇ ಗಂಡನಾಗಲಿ ಹೆಂಡತಿಯಾಗಲಿ ತಮಗಿರುವುದರಲ್ಲಿ ತೃಪ್ತರಾಗಿರುತ್ತಾರೋ ತಾವು ಕೋರಿಕೊಂಡದರಲ್ಲಿ ಕೂಡ ಆನಂದಿಸ್ತಾರೆ. ತೃಪ್ತಿ ಇಲ್ಲದಂಥದ್ದೇ ನಿಮ್ಮ ಜೀವಿತದಲ್ಲಿ ಸಂತೋಷ ಕಳೆದುಕೊಳ್ಳುವುದಕ್ಕೆ ಕಾರಣವಾಗಿದೆ. ಸೊ ಈ ದಿನ ತೀರ್ಮಾನ ತೆಗೆದುಕೊಳ್ಳಿರಿ, ದೇವರೇ ನನಗಿರುವಂಥದರಲ್ಲಿಯೇ ತೃಪ್ತಿಯಿಂದಿರುತ್ತೇನೆಂದು. ಅಸಂತೃಪ್ತಿ ಎಂಬ ಕಳ್ಳನನ್ನು ಸೈತಾನನು ಕಳಿಸಿಕೊಡ್ತಾನೆ. ನಿಮ್ಮ ಜೀವಿತದಲ್ಲಿ ಏನಿದ್ರೂ ಕೂಡ ಅನುಭವಿಸಲಾರದಂತೆ ಮಾಡ್ತಾನೆ, ಏನೇನೋ ಕೋರಿಕೊಳ್ಳುವಂತೆ ಮಾಡುತ್ತಾನೆ. ನಿಮಗಿರುವಂಥದ್ದನ್ನು ಅನುಭವಿಸಲಾರದೆ ಕೋರಿಕೊಂಡದ್ದನ್ನು ಹೊಂದಿಕೊಳ್ಳುವಂತೆ ಪ್ರಯತ್ನ ಮಾಡುತ್ತಾನೆ. ನೀವು ಕೋರಿಕೊಂಡದ್ದನ್ನು ಹೊಂದಿಕೊಂಡ್ರೂ ಕೂಡ ನಿಮಗೆ ಯಾವ ತೃಪ್ತಿ ಇರಲ್ಲ. ಅದು ಬಹಳ ಅಪಾಯಕರ ಪ್ರಿಯರೇ. ಅಸಂತೃಪ್ತಿ ಯಾರಲ್ಲಿ ಇರುತ್ತೋ ಅವರು ಸಂತೋಷಿಸಲಾರರು. ಎರಡನೇದು, ಅಸೂಯೆ ಯಾರಲ್ಲಿ ಇರುತ್ತದೋ ಅವರು ಸಂತೋಷವಾಗಿ ಇರೋದಿಲ್ಲ. ಅಸೂಯೆ ಅಂದರೆ ಇತರರು ಅಭಿವೃದ್ಧಿ ಹೊಂದುತ್ತಿರುವಾಗ ಅದೇನೋ ನೋಡಿ ಸಹಿಸೋದಿಲ್ಲ. ಇತರರು ಆನಂದವಾಗಿರುವಾಗ ನೋಡಿ ಸಹಿಸೋದಿಲ್ಲ. ಇತರರು ಜಯ ಸಾಧಿಸುತ್ತಾ ಇರುವುದಾದರೆ ನೋಡಿ ಸಹಿಸೋದಿಲ್ಲ. ಇತರರು ಸಂತೋಷವಾಗಿರುವುದನ್ನು ನೋಡಿ ಸಹಿಸೋದಿಲ್ಲ. ಅದರಿಂದ ಏನಾಗುತ್ತೆ ಗೊತ್ತಾ? ನಿಮಗೇ ನಷ್ಟ ಉಂಟಾಗುತ್ತೆ. ಅಸೂಯೆ ಯಾರಿಗೂ ಕೂಡ ಮೇಲನ್ನು ಉಂಟು ಮಾಡಲ್ಲ. ಈ ದಿನ ಪ್ರಾರ್ಥನೆ ಮಾಡಿರಿ, ದೇವರೇ ನನ್ನ ಜೀವಿತದಲ್ಲಿ ಅಸೂಯೆ ಇರಬಾರದು, ಅತಿ ಆಸೆ ಇರಬಾರದು, ಅಸಂತೃಪ್ತಿ ಇರಬಾರದು, ಆವೇಶ ಆಕ್ರೋಶ ಇರಬಾರದು ಎಂದು ಪ್ರಾರ್ಥಿಸಿರಿ. ಸಂತೋಷ ಸಮಾಧಾನ ದಯಪಾಲಿಸು ದೇವರೇ ಎಂದು ಪ್ರಾರ್ಥಿಸುವಂಥವರಿರುವುದಾದರೆ ಈ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರಿ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ನಾವು ಯಾವುದೇ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಆ ಪರಿಸ್ಥಿತಿಯಲ್ಲಿ ನಾವು ಸಂತೃಪ್ತಿಯುಳ್ಳವರಾಗಿ ಜೀವಿಸುವುದಾದರೆ ನಮ್ಮ ಜೀವಿತ ಆಶೀರ್ವಾದಕರವಾಗಿರುತ್ತೆ. ಅಸಂತೃಪ್ತಿ ನಮ್ಮಲ್ಲಿ ಸಂತೋಷ ಇಲ್ಲದಂತೆ ಮಾಡುತ್ತೆ. ಸಂತೋಷ ಇಲ್ಲದಿರುವಾಗ ನಾವು ಸ್ತುತಿಸಲಾರೆವು, ಪ್ರತಿಯಾಗಿ ಸ್ತುತಿಸಲಾರೆವು, ಸ್ತುತಿಗಾನ ಹಾಡಲಾರೆವು. ಸಂತೃಪ್ತಿ ದೇವರೇ ನಮ್ಮ ಜೀವಿತದಲ್ಲಿ ಸಂತೋಷಕ್ಕೆ ಆಧಾರವಾಗಿದೆ. ಅಂತಹ ಸಂತೃಪ್ತಿಯನ್ನು ದಯಪಾಲಿಸಿರಿ. ಅಸಂತೃಪ್ತಿಯನ್ನು ತೊಲಗಿಸಿರಿ, ಅತಿ ಆಸೆಯನ್ನು ತೊಲಗಿಸಿರಿ, ಅಸೂಯೆಯನ್ನು ತೊಲಗಿಸಿರಿ. ದೇವರೇ, ಆವೇಶ ಆಕ್ರೋಶವನ್ನು ತೊಲಗಿಸಿರಿ, ಅವುಗಳನ್ನು ನಮ್ಮಿಂದ ದೂರ ಮಾಡಿರಿ. ಈ ದಿನ ಮೊದಲುಗೊಂಡು ಸಂತೋಷದಿಂದಿರುವುದನ್ನು ನಮಗೆ ಕಲಿಸಿಕೊಡಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number 30, Kukatpally, Hyderabad 72.